S I T ಮಾಡ್ತೀರಾ ಸರ್ ಸರ್ಕಾರ?
ಇಲ್ಲ ಇಲ್ಲ, ಇನ್ನೂ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದಾನೆ, ಹತ್ತು ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ. ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಎಣೆಗಳನ್ನು ತೋರಿಸ್ತೀನಿ, ಬೇಕಾದ್ರೆ ಊತಾಕಿರೋ ಜಾಗಕ್ಕೆ ಕರ್ಕೊಂಡೋದ್ರೆ ಮಾಡ್ತೀನಿ ಅಂತ. ಪೊಲೀಸ್ನವರು ಹೇಳಿ ಏನು ಹೇಳ್ತಾರೆ ನೋಡೋಣ, ನಾಳೆ, ಇವತ್ತು ನಾಳೆ ಒಳಗಡೆ.
ಇಲ್ವಲ್ಲ ಸರ್, ಈ ವಿಚಾರದಲ್ಲಿ ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ?
ಆ ಯಾವುದೇ ಒತ್ತಡ ಇಲ್ಲ. ಒತ್ತಡ ಹಾಕಿದ್ರೂ ನಾವು ಯಾರ ಮಾತು ಕೇಳಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿಯವರೆಗೆ Siddaramaiah ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳ ಮುಂದೆ ಮಾತಾಡಿರಲಿಲ್ಲ. ಒಂದು ರಾಜ್ಯದ ಮುಖ್ಯಮಂತ್ರಿ ಅಂದಾಗ, ಇಂತಹ ಗಂಭೀರ ಪ್ರಕರಣ ಅಂದಾಗ ಅವರ ರಿಯಾಕ್ಷನ್ ಅಥವಾ ಅವರ ಪ್ರತಿಕ್ರಿಯೆಯನ್ನ ಬಯಸೋದು ಸಾರ್ವಜನಿಕರು ಸಹಜವೇ. ಮೊಟ್ಟ ಮೊದಲ ಬಾರಿಗೆ Siddaramaiah ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇಲ್ಲಿಯವರೆಗೆ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಿದ್ದೇನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ, ತುಂಬಾ ಗಂಭೀರ ಪ್ರಕರಣ ಆದಂತ ಕಾರಣಕ್ಕಾಗಿ ಒಂದು ಎಸ್ ಐ ಟಿ ರಚನೆ ಆಗಬೇಕು, ಓರ್ವ ಸಮರ್ಥ ಅಧಿಕಾರಿಯ ನೇತೃತ್ವದಲ್ಲಿ ಅಂಥದ್ದೊಂದು ಎಸ್ ಐ ಟಿ ಫಾರ್ಮ್ ಆಗಬೇಕು ಎನ್ನುವ ರೀತಿಯಲ್ಲಿ ಎಲ್ಲರ ಆಶಯ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಂದಿ ಸಿಎಂ Siddaramaiah ಮನವಿಯನ್ನ ಸಲ್ಲಿಸಿದ್ರು, ಸಿ ಎಸ್ ದ್ವಾರಕನಾಥ್ ಅವರ ನೇತೃತ್ವದಲ್ಲಿ. ಅದಾದ ಬಳಿಕ ಸುಪ್ರೀಂ ಕೋರ್ಟ್ನ ರಿಟೈರ್ಡ್ ಜಡ್ಜ್ ಗೋಪಾಲ್ ಗೌಡ್ರು ಒಂದು ಪ್ರೆಸ್ ಮೀಟ್ ಅನ್ನು ಮಾಡಿ Siddaramaiah ಒತ್ತಾಯಿಸಿದ್ರು. ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟ ಒಂದು ಕ್ಯಾಂಪೇನ್ ನಡೀತಾ ಇದೆ, ಎಸ್ ಐ ಟಿಯನ್ನ ರಚನೆ ಮಾಡಿ ಅಂತ ಹೇಳಿ. ನಮ್ಮೆಲ್ಲರಿಗೂ ಕೂಡ ಒಂದು ಭರವಸೆ ಹಾಗೆ ನಿರೀಕ್ಷೆ ಇತ್ತು. ಅದೇ ರೀತಿಯಾಗಿ ಒಂದು ಗೌಪ್ಯವಾದಂತಹ ಮಾಹಿತಿಯು ಕೂಡ ಸಿಕ್ಕಿತ್ತು, ಅಥವಾ ಬೇರೆ ಮೂಲಗಳಿಂದ ಮಾಹಿತಿ ಸಿಕ್ಕಿತ್ತು. ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ರಚನೆ ಆಗಬಹುದು ಅಂತ ನಾವು ಕೂಡ ಅದೇ ನಿರೀಕ್ಷೆಯಲ್ಲಿ ಕಾಯ್ತಾ ಇದ್ವಿ. ಎಸ್ ಐ ಟಿ ರಚನೆ ಆಗಬಹುದು, ಸಮರ್ಥ ಅಧಿಕಾರಿಯಿಂದ ಅದೇನಾದ್ರೂ ಎಸ್ ಐ ಟಿ ರಚನೆ ಆಯ್ತು ಅಂತಾದ್ರೆ ತನಿಖೆ ಸರಿದಾರಿಯಲ್ಲಿ ಸಾಗಬಹುದು ಅಂತ ಹೇಳಿ. ಆದ್ರೆ Siddaramaiah ಆ ಎಲ್ಲ ನಿರೀಕ್ಷೆಗೆ, ಆ ಎಲ್ಲ ಭರವಸೆಗೆ ಇವತ್ತು ಎಳ್ಳು ನೀರು ಬಿಡುವಂತ ಕೆಲಸವನ್ನ ಮಾಡಿದ್ದಾರೆ. ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಎಸ್ ಐ ಟಿಯನ್ನ ರಚನೆ ಮಾಡುವುದಿಲ್ಲ, ಪೊಲೀಸರ ತನಿಖೆಯನ್ನ ಮಾಡ್ಲಿ, ಪೊಲೀಸರ ವರದಿಯನ್ನ ಆಧರಿಸಿ ನಾವು ಮುಂದಿನ ಕ್ರಮವನ್ನ ತೆಗೆದುಕೊಳ್ತೇವೆ ಎನ್ನುವ ರೀತಿಯಲ್ಲಿ Siddaramaiah ಹೇಳಿದ್ರು. ಇನ್ನು ಗೃಹ ಸಚಿವರ ಸ್ಟೇಟ್ಮೆಂಟ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ವಿಚಾರಕ್ಕೆ ಸಂಬಂಧಪಟ್ಟ ಒಂದು ಎರಡು ಬಾರಿ ಪ್ರತಿಕ್ರಿಯೆಯನ್ನ ಕೊಟ್ಟರು ಅಂತ ಕಾಣುತ್ತೆ. ಎರಡು ಬಾರಿಯ ಪ್ರತಿಕ್ರಿಯೆಯಲ್ಲೂ ಕೂಡ ಅಂತಹ ತೂಕ ಏನು ಇರ್ಲಿಲ್ಲ. ಓರ್ವ ಗೃಹ ಸಚಿವರು ಯಾವ ರೀತಿಯಾಗಿ ಮಾತಾಡಬೇಕಿತ್ತು ಅಂತಹ ತೂಕ ಏನು ಇರ್ಲಿಲ್ಲ. ಗೃಹ ಸಚಿವರು ಹೇಳ್ತಾ ಇದ್ದಿದ್ದು ಮತ್ತೆ ಮತ್ತೆ ನನಗೊತ್ತಿಲ್ಲ, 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 ಏನೇ ಪ್ರಶ್ನೆ ಕೇಳಿದ್ರು ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ ಅನ್ನೋದು ಗೃಹ ಸಚಿವರ ಬಾಯಿಂದ ಬಂದ ಮಾತು. Siddaramaiah ಕಡೆಯಿಂದ ಅಂದ್ರೆ ತೀರಾ ಅಸಡ್ಡೆ ಎನ್ನುವ ರೀತಿಯಲ್ಲಿ ಮಾತಾಡ್ಲಿಲ್ಲ, ಅಥವಾ ತೀರಾ ಉಡಾಫೆ ಎನ್ನುವ ರೀತಿಯಲ್ಲಿ, ಅಥವಾ ಆ ಪ್ರಶ್ನೆಯನ್ನೇ ತಳ್ಳಿ ಹಾಕುವ ರೀತಿಯಲ್ಲಿ ಮಾತಾಡ್ಲಿಲ್ಲ. ಆದ್ರೆ ಎಸ್ ಐ ಟಿ ರಚನೆಯನ್ನ ಮಾಡೋದಿಲ್ಲ ಎನ್ನುವ ರೀತಿಯಲ್ಲಿ Siddaramaiah ಹೇಳಿದ್ರು.
ಜೊತೆಗೆ ಯಾವುದೇ ಒತ್ತಡ ಬಂದ್ರೂ ಕೂಡ ನಾವು ಬಗ್ಗೋದಿಲ್ಲ ಎನ್ನುವ ರೀತಿಯಲ್ಲೂ ಕೂಡ Siddaramaiah ಒಂದು ಮಾತನ್ನ ಹೇಳಿದ್ರು ಅಥವಾ ಫಸ್ಟ್ ರಿಯಾಕ್ಷನ್ ಅನ್ನ ಕೊಟ್ರು. ಈಗ ನಾನು ಎಸ್ ಐ ಟಿ ರಚನೆ ಅವಶ್ಯಕತೆ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಪ್ರಕರಣದ ವಕೀಲರಾಗಿರುವಂತಹ ಹಾಗೆ ಸುಪ್ರೀಂ ಕೋರ್ಟ್ನ ಲಾಯರ್ ಕೂಡ ಆಗಿರುವಂತಹ ಕೆ ವಿ ಧನಂಜಯ ಅವರನ್ನ ನಾನು ಮಾತಾಡಿಸಿದ್ದೆ. ಆ ವಿಡಿಯೋ ಈಗಾಗಲೇ ಅಪ್ಲೋಡ್ ಆಗಿದೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಅನ್ನು ಕೂಡ ಮೆನ್ಷನ್ ಮಾಡಿರ್ತೀನಿ, ಅದನ್ನೊಮ್ಮೆ ಕೇಳಿಸ್ಕೊಂಡು ಬನ್ನಿ. ಆಗ ನಿಮಗೆ ಎಸ್ ಐ ಟಿ ರಚನೆ ಅವಶ್ಯಕತೆ ಏನಿದೆ ಅನ್ನೋದು ಅರ್ಥ ಆಗುತ್ತೆ. ಜೊತೆಗೆ ಪ್ರಕರಣದ ಗಂಭೀರತೆಯು ಕೂಡ ನಿಮಗೆ ಅರಿವಾಗ್ತಾ ಹೋಗುತ್ತೆ. ಪೊಲೀಸ್ ತನಿಖೆ ಯಾವ ರೀತಿಯಲ್ಲಿ ಸಾಗ್ತಾ ಇದೆ ಅದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈಗ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಎಸ್ ಐ ಟಿ ರಚನೆಯ ಅವಶ್ಯಕತೆ ಯಾವ ಕಾರಣಕ್ಕಾಗಿ ಇದೆ ಅಂತ. ಒಂದು, ಪ್ರಕರಣ ತುಂಬಾ ಗಂಭೀರವಾಗಿದೆ. ಒಂದು ಪುಣ್ಯಕ್ಷೇತ್ರದ ಆಸುಪಾಸಿನಲ್ಲಿ ಇಂಥವರೇ ಮಾಡಿದ್ದಾರೆ ಅಂತಲ್ಲ, ಒಟ್ಟಿನಲ್ಲಿ ಆ ಪುಣ್ಯಕ್ಷೇತ್ರ ಇಡೀ ಜಗತ್ತಿನಾದ್ಯಂತ ಸಾಕಷ್ಟು ಮಂದಿ ಬರುವಂತ ಪುಣ್ಯಕ್ಷೇತ್ರದ ಆಸುಪಾಸಿನಲ್ಲಿ ಸಾಕಷ್ಟು ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಗೌಪ್ಯವಾಗಿ ಹೆಣವನ್ನ ಹೂಳಲಾಗಿದೆ, ಆ ಹೆಣವನ್ನ ನನ್ನ ಬಳಿಯೇ ಹೂಳಿಸುವಂತ ಕೆಲಸವನ್ನ ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಓರ್ವ ವ್ಯಕ್ತಿ ಮುಂದೆ ಬಂದಂತಹ ಸಂದರ್ಭದಲ್ಲಿ ಇದು ತುಂಬಾನೇ ಸೆನ್ಸೇಷನ್ ಕೇಸ್ ಅಂತ ಅನಿಸ್ಕೊಳ್ಳುತ್ತೆ, ತುಂಬಾನೇ ಗಂಭೀರವಾದಂತಹ ಪ್ರಕರಣ ಆಗತ್ತೆ, ಸಾಕಷ್ಟು ಜನರಿಗೆ ಅನ್ಯಾಯ ಆಗಿದೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗುತ್ತೆ. ಜೊತೆಗೆ ಪುಣ್ಯಕ್ಷೇತ್ರ ಅಂದಾಗ ಜನರಿಗೆಲ್ಲರಿಗೂ ಕೂಡ ಒಂದು ಬೇರೆ ರೀತಿಯಾದಂತಹ ನಂಬಿಕೆ, ಭಕ್ತಿ ಎಲ್ಲವೂ ಕೂಡ ಇರುತ್ತೆ. ಇಂತಹ ಆರೋಪ ಕೇಳಿ ಬಂದ ಸಂದರ್ಭದಲ್ಲಿ ಆ ಭಕ್ತಿಗೂ ಕೂಡ ಚ್ಯುತಿ ಬರುವಂತ ಸಾಧ್ಯತೆ ಇರುತ್ತೆ. ಅದೆಲ್ಲವೂ ಕೂಡ ಕ್ಲಿಯರ್ ಆಗಬೇಕು ಅಂತಾದರೆ ಒಂದು ಎಸ್ ಐ ಟಿ ಫಾರ್ಮ್ ಆಗಬೇಕಾಗತ್ತೆ. ಒಂದೋ ಎರಡೋ ಕೊಲೆ ಆದಂತ ಸಂದರ್ಭದಲ್ಲಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಎಸ್ ಐ ಟಿಯನ್ನ ರಚನೆ ಮಾಡಲಾಗತ್ತೆ. ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ರಚನೆ ಆಗತ್ತೆ. ಆದ್ರೆ ಈ ಪ್ರಕರಣದಲ್ಲಿ ನೂರಾರು ಕೊಲೆ ಆಗಿದೆ, ನೂರಾರು ಅತ್ಯಾಚಾರ ಆಗಿದೆ, ನೂರಾರು ದೇಹಗಳು ಸಿಗ್ತಾವೆ, ನಾನು ತೋರ್ಸೋದಿಕ್ಕೆ ರೆಡಿ ಇದ್ದೇನೆ ಅಂದಂತ ಸಂದರ್ಭದಲ್ಲೂ ಕೂಡ ಒಂದು ಠಾಣೆಯ ಎಸ್ ಐ, ಅದು ಕೂಡ ಯುವ ಎಸ್ ಐ, ಈ ಪ್ರಕರಣವನ್ನ ಮ್ಯಾನೇಜ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಅದ್ ಮೇಲಾಧಿಕಾರಿಗಳು ಎಷ್ಟೇ ನಿರ್ದೇಶನ ಕೊಡ್ಲಿ, ಏನೇ ಮಾಡ್ಲಿ, ಓರ್ವ ತನಿಖಾಧಿಕಾರಿಗೆ ಆ ಒತ್ತಡವನ್ನ ನಿಭಾಯಿಸೋದಿಕ್ಕೆ ಅಥವಾ ಅದನ್ನು ಸಮರ್ಥ ರೀತಿಯಲ್ಲಿ ಆ ಪ್ರಕರಣವನ್ನ ಮುಂದೆ ತೆಗೆದುಕೊಂಡು ಹೋಗೋದಿಕ್ಕೆ ಸಾಧ್ಯ ಆಗುತ್ತಾ? ಸಾಧ್ಯ ಆಗೋದಿಲ್ಲ ಖಂಡಿತವಾಗಿ. ಒಂದೆರಡು ಕೊಲೆ ಆದಂತ ಸಂದರ್ಭದಲ್ಲಿ ಅಂತಹ ಪ್ರಕರಣವನ್ನೇ ಭೇದಿಸೋದೇ ಬಹಳ ಸವಾಲಿನ ಕೆಲಸ ಆಗಿರುತ್ತೆ. ಆದ್ರೆ ಇದು ತುಂಬಾ ಸೀರಿಯಸ್ ಆಗಿರುವಂತಹ ಕೇಸ್. ಹೀಗಿದ್ದಾಗ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗುತ್ತಾ, ನಾವು ಸರಿಯಾದ ರೀತಿಯಲ್ಲಿ ಸಾಗುತ್ತೆ ಎನ್ನುವ ರೀತಿಯಲ್ಲಿ. ಜೊತೆಗೆ ಈಗ ಸಾಕ್ಷಿದಾರನ ಪರ ವಕೀಲರ ಪ್ರಮುಖವಾದಂತಹ ಆರೋಪ ಏನಪ್ಪಾ ಅಂದ್ರೆ, ದೂರು ದಾಖಲಾಗಿದ್ದು ಮೂರನೇ ತಾರೀಕು, ಅದಾದ ಬಳಿಕ ನಾಲ್ಕನೇ ತಾರೀಕು ಎಫ್ ಐ ಆರ್ ದಾಖಲಾಯಿತು, ಅದಾದ ಬಳಿಕ ಜಡ್ಜ್ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ದಾಖಲಾಯಿತು. ಇನ್ನು ಯಾವುದೇ ಕಾನೂನು ಪ್ರಕ್ರಿಯೆಗಳು ಕೂಡ ಬಾಕಿ ಇಲ್ಲ. ತಕ್ಷಣ ಆಗಬೇಕಾಗಿದ್ದೇನಪ್ಪಾ ಅಂದ್ರೆ ಆ ಸಮಾಧಿ ಅಗಿಯುವಂತ ಕೆಲಸ ಆಗಬೇಕಾಗಿತ್ತು. ಆದ್ರೆ ಇಲ್ಲಿವರೆಗೆ ಆಗಿದೆಯಾ? ಇಲ್ಲ. ತನಿಖೆಯಲ್ಲಿ ಇಲ್ಲಿಯವರೆಗೆ ಸಣ್ಣ ಪ್ರಗತಿಯೂ ಕೂಡ ಆಗಿಲ್ಲ. ಯಾಕೆ ಎನ್ನುವಂತ ಪ್ರಶ್ನೆ ಮೂಡುತ್ತೆ, ಸಹಜವಾಗಿ ಅನುಮಾನ ಬರುತ್ತೆ. ಸೆನ್ಸೇಷನ್ ಕೇಸ್ ಆಗಿರುವ ಕಾರಣಕ್ಕಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಜನ ಕೂಡ ಬಹಳ ಕುತೂಹಲದಲ್ಲಿ ಇದ್ದಾರೆ. ಇಲ್ಲಿ ಎರಡು ಅವಕಾಶಗಳಿದೆ. ಒಂದೇನಪ್ಪಾ ಅಂದ್ರೆ, ಈಗ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಆ ನೇತ್ರಾವತಿ ದಡದಲ್ಲಿ ಹಾಗಾಗಿದೆ ಹೀಗಾಗಿದೆ ಎನ್ನುವಂತ ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ ಸಾಕಷ್ಟು ವರ್ಷಗಳಿಂದ, ಅಥವಾ ಟೀಕೆ ಟಿಪ್ಪಣಿಗಳನ್ನ ಎದುರಿಸಿಕೊಂಡು ಬರಲಾಗ್ತಾ ಇದೆಯಲ್ಲ. ಈಗ ಸಮಾಧಿಯನ್ನ ಅಗೆದು, ಅಂದ್ರೆ ಎಕ್ಸಿಬಿಷನ್ ಅಂತ ಏನ್ ಕರಿತೀವಿ, ಅಸ್ಥಿಪಂಜರವನ್ನ ತೆಗೆಯುವಂತ ಕೆಲಸ, ತೆಗೆಯುವಂತ ಪ್ರಕ್ರಿಯೆ ಆರಂಭ ಆಗಿ ಅಲ್ಲೇನಾದ್ರೂ ಅಸ್ಥಿಪಂಜರ ಸಿಕ್ಕಿಲ್ಲ ಅಂತ ಆಗ್ಬಿಟ್ರೆ ಈ ಆರೋಪಗಳನ್ನ ಯಾರ್ಯಾರು ಮಾಡ್ತಾ ಇದ್ರು ಅವರೆಲ್ಲರನ್ನೂ ಕೂಡ ಎಕ್ಸ್ಪೋಸ್ ಮಾಡೋದಕ್ಕೆ ಒಂದೊಳ್ಳೆ ಅವಕಾಶ, ಅವರ ಬಾಯಿ ಮುಚ್ಚೋದಕ್ಕೆ ಒಂದೊಳ್ಳೆ ಅವಕಾಶ. ನಾನು ಮತ್ತೆ ಮತ್ತೆ ಪ್ರತಿ ವಿಚಾರದಲ್ಲೂ ಕೂಡ ಅದನ್ನೇ ಹೇಳೋದು. ಎಲ್ರಿಗೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಒಂದು ಸ್ಪಷ್ಟನೆಯ ಅವಶ್ಯಕತೆ ಇದೆ. ರಾಜ್ಯದ ಜನ ಅದನ್ನು ಬಯಸ್ತಾರೆ, ಯಾಕಂದ್ರೆ ಅದೊಂದು ಪವಿತ್ರವಾದಂತ ಕ್ಷೇತ್ರ, ಅದು ಅದನ್ನು ನಂಬಿಕೊಂಡು ಬರುವಂತ ಲಕ್ಷಾಂತರ ಭಕ್ತರಿದ್ದಾರೆ. ಆ ವಾತಾವರಣದ ಸುತ್ತಮುತ್ತ ಇಂಥ ಆರೋಪ ಕೇಳಿ ಬಂದಾಗ, ಓರ್ವ ವ್ಯಕ್ತಿ ನಾನು ಹೆಣವನ್ನ ತೋರಿಸ್ತೇನೆ ಹೂತ ಜಾಗ ಅಂತ ಹೇಳಿದಾಗ ಅದನ್ನು ತೆಗಿಬೇಕಾಗಿತ್ತು. ತೆಗೆದಾಗ ಇಲ್ಲ ಅಂತಾಗಿದ್ರೆ ಆ ವ್ಯಕ್ತಿಯ ವಿರುದ್ಧ ಸರಿಯಾದ ರೀತಿಯಲ್ಲಿ ಕಾನೂನು ಕ್ರಮ ಆಗಬೇಕು. ಜೊತೆಗೆ ಆತನ ಹಿಂದೆ ಯಾರಿದ್ದಾರೆ, ಆತನಿಗೆ ಯಾರು ಕುಮ್ಮಕ್ಕು ಕೊಟ್ಟರು, ಎಲ್ಲ ವಿಚಾರಗಳು ಕೂಡ ಹೊರಗಡೆ ಬರಬೇಕಾಗತ್ತೆ. ಆ ಕ್ಲಾರಿಟಿ ಸಿಗತ್ತೆ. ಇನ್ನು ಎಷ್ಟು ದಿನಗಳ ಕಾಲ ಆರೋಪವನ್ನು ಹೊತ್ಕೊಂಡಿರಬೇಕು ಅಥವಾ ಟೀಕೆ ಟಿಪ್ಪಣಿಯನ್ನ ಎದುರಿಸಬೇಕು, ಎಲ್ಲದಕ್ಕೂ ಕೂಡ ಒಂದು ಕ್ಲಾರಿಟಿ ಸಿಕ್ಕಂಗ ಆಗ್ಬಿಡುತ್ತಲ್ಲ. ಎಲ್ಲರ ಬಾಯಿ ಮುಚ್ಚೋದಿಕ್ಕೂ ಕೂಡ ಒಂದು ಅವಕಾಶ ಸಿಕ್ಕಂತ ಆಗತ್ತಲ್ಲ. ಅಂತ ಅವಕಾಶವನ್ನು ಯಾಕೆ ಬಳಸ್ಕೊಳ್ತಾ ಇಲ್ಲ? ಒಂದು ಕೈ ತುತ್ತನ್ನ ತಂದು ಕೈಗೆ ಇಟ್ಟುಬಿಟ್ಟಿದ್ದಾರೆ, ಬಾಯಿಗೆ ಹಾಕೊಳ್ಳೋದು ಮಾತ್ರ ಬಾಕಿ ಇದೆ. ಎಲ್ಲರನ್ನೂ ಕೂಡ ಎಕ್ಸ್ಪೋಸ್ ಮಾಡೋದಕ್ಕೆ ಒಂದು ಅದ್ಭುತವಾದಂತ ಅವಕಾಶ ಸಿಕ್ಕಿದೆ, ಈಗ ಬಳಸ್ಕೊಳ್ಳಿ ಅದನ್ನ. ಆ ವ್ಯಕ್ತಿ ಇಲ್ಲಿವರೆಗೆ ಒಂದು ಸೆನ್ಸೇಷನ್ ಸೃಷ್ಟಿ ಮಾಡಿದ್ದಾರಲ್ಲ, ಇಲ್ಲ ಅಂತ ಆದ್ರೆ ಆ ವ್ಯಕ್ತಿಯನ್ನ ಜೈಲಿಗೆ ತಳ್ಳಿ, ಸರಿಯಾದ ರೀತಿಯಲ್ಲಿ ಕಠಿಣವಾದಂತ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಿ. ಯಾಕೆ ತಡ ಮಾಡ್ತಾ ಇದ್ದೀರಿ? ಇದೇ ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ. ಈಗ ಓರ್ವ ವ್ಯಕ್ತಿ ಒಂದು ಸಂಸ್ಥೆಯ ಮೇಲೋ ಅಥವಾ ಯಾರೋ ಮೇಲೋ ಸುಖಾಸುಮ್ಮನೆ ಆರೋಪವನ್ನು ಮಾಡಬಾರ್ದು. ಆ ವ್ಯಕ್ತಿ ಹಾಗೆ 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 ಅಂತ ಆರೋಪವನ್ನ ಮಾಡಿದಂತ ಸಂದರ್ಭದಲ್ಲಿ ಈ ರೀತಿಯ ಒಂದು ಅವಕಾಶ ಸಿಕ್ತಾಗ ಅದನ್ನು ಬಳಸ್ಕೊಂಡಾಗ ಆರೋಪ ಮುಕ್ತರಾಗೋದಕ್ಕೆ ಅವಕಾಶ ಸಿಗತ್ತೆ. ಯಾಕೆ ಅದನ್ನ ಬಳಸ್ಕೊಳ್ತಾ ಇಲ್ಲ ಅಥವಾ ಪೊಲೀಸರು ಆ ನಿಟ್ಟಿನಲ್ಲಿ ಯಾಕೆ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ? ಆ ಕಾರಣಕ್ಕಾಗಿ ಹೇಳಿದ್ದು, ಎಸ್ I T ರಚನೆ ಆಯ್ತು ಅಂತ ಆದ್ರೆ ಎಕ್ಸಿಬಿಷನ್ ಪ್ರಕ್ರಿಯೆ ಆರಂಭ ಆಗತ್ತೆ. ಆದ್ರೆ ಈಗ ಪೊಲೀಸ್ ಅಧಿಕಾರಿಗಳು ಯಾವ ಕಾರಣಕ್ಕಾಗಿಯೋ ಗೊತ್ತಿಲ್ಲ, ಇಷ್ಟು ದಿನಗಳ ಆದರೂ ಕೂಡ ಸಮಾಧಿ ಅಗೆಯುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಇನ್ನೆಷ್ಟು ದಿನಗಳ ಕಾಲ ಹೀಗೆ ಈ ವಿಚಾರವನ್ನ ತಳ್ಕೊಂಡು ಹೋಗ್ತೀರಿ? ಎಷ್ಟು ದಿನಗಳ ಕಾಲ? ಅದರ ಬದಲಾಗಿ ವಕೀಲರು ಆರೋಪವನ್ನ ಮಾಡ್ತಾ ಇದ್ರು, ತನಿಖಾಧಿಕಾರಿಗಳು ಕೇಳ್ತಾ ಇದ್ರಂತೆ ಸಾಕ್ಷಿದಾರನ ಬಳಿ, ನಮಗ್ ತೋರ್ಸು ಅಂತ ಹೇಳಿ. ಅಂದ್ರೆ ಎಲ್ಲೆಲ್ಲಿ ದೇಹವನ್ನ ಹೂ ಹೂಳಲಾಗಿದೆ ಅದನ್ನ ಮೊದಲೇ ತೋರ್ಸು, ಒಂದು ಬರ್ಕೊಡು ಒಂದು ಪೇಪರ್ಲಿ ಇಂತಿಂತ ಜಾಗ ಅಂತ ಹೇಳಿ. ಯಾಕೆ ಈಗ ಕೇಳಬೇಕು? ಆ ವ್ಯಕ್ತಿ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರಲ್ಲ, ನನ್ನ ಜಾಗಕ್ಕೆ ಕರ್ಕೊಂಡು ಹೋಗಿ ನಾನು ತೋರಿಸೋದಿಕ್ಕೆ ರೆಡಿ ಇದ್ದೇನೆ ಅನ್ನೋ ಸಂದರ್ಭದಲ್ಲಿ ನೀವು ಅಡ್ವಾನ್ಸ್ ಆಗಿ ಯಾಕೆ ಕೇಳಬೇಕು? ಅದ್ರ ಹಿಂದೆ ಬೇರೆ ಏನಾದ್ರೂ ಉದ್ದೇಶ ಇರಬಹುದು ಅಂತ ಹೇಳಿ ಆ ಸಾಕ್ಷಿದಾರನಿಗೆ ಅನ್ಸೋದಿಕ್ಕೆ ಶುರುವಾಗತ್ತೆ. ನಾನಾಗೆ ಮುಂದೆ ಬಂದಿದ್ದೇನೆ, ನನ್ನ ಆ ವ್ಯಕ್ತಿ ಅದನ್ನೇ ಹೇಳ್ತಾರೆ, ನನ್ನ ಯಾರೂ ಕರೆದಿರ್ಲಿಲ್ಲ, ನಾನು ಈ ಪ್ರಕರಣದಲ್ಲಿ ಬಂದು ಸಿಕ್ಕಾಕೊಳ್ಬೇಕು ಅನ್ನುವಂಥ ಮನಸ್ಥಿತಿ ನನಗಂತೂ ಇರೋದಕ್ಕೆ ಸಾಧ್ಯ ಇಲ್ಲ, ನಾನು ಸತ್ಯವನ್ನ ತೋರಿಸ್ಬೇಕು ಅಂತ ಮುಂದೆ ಬಂದಿದ್ದೇನೆ. ಇಂಥ ಸಂದರ್ಭದಲ್ಲಿ ನೀವು ಅವಕಾಶ ಮಾಡ್ಕೊಡ್ತಿಲ್ಲ, ಅದರ ಬದಲಾಗಿ ನಂಗೆ ತೋರಿಸುವಂತ ಅಡ್ವಾನ್ಸ್ ಆಗಿ ಕೇಳಿದ್ರೆ ನಾನು ಹೇಗೆ ಪೊಲೀಸರನ್ನ ನಂಬಲಿ? ಹಿಂದೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅನ್ಯಾಯ ಆಗಿದೆ ಪೊಲೀಸ್ ಇಲಾಖೆಯಿಂದ, ಹೇಗೆ ನಂಬಲಿ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಕೇಳ್ತಿದ್ದಾರೆ. ವ್ಯಕ್ತಿ ಕೇಳೋದ್ರಲ್ಲೂ ಕೂಡ ಅರ್ಥ ಇದೆ. ಪೊಲೀಸರು ಯಾಕೆ ಈ ಕಾಲಹರಣವನ್ನ ಮಾಡ್ತಿದ್ದಾರೆ ಗೊತ್ತಾಗ್ತಾ ಇಲ್ಲ. ಅದಕ್ಕೂ ಮುಂದುವರೆದು ಪೊಲೀಸ್ ವರಿಷ್ಠಾಧಿಕಾರಿಗಳ ಪ್ರೆಸ್ ಪ್ರೆಸ್ ನೋಟ್ ಅಥವಾ ಮಾಧ್ಯಮ ಪ್ರಕಟಣೆ ನೋಡ್ತಾ ಇದ್ರೆ ತುಂಬಾ ಹಾರ್ಶ್ ಆಗಿದೆ ಎನ್ನುವ ರೀತಿಯಲ್ಲಿ ಆ ಮಾಧ್ಯಮ ಪ್ರಕಟಣೆ ಇದೆ. ಆ ವ್ಯಕ್ತಿ ಕಳೇಬರವನ್ನ ತೆಗೆದ ಬಳಿಕ ಎಸ್ಕೇಪ್ ಆಗ್ತಾರಂತೆ, ಯಾವುದೋ ಗೌಪ್ಯ ಮಾಹಿತಿ ಬಂದಿದಂತೆ. ಎಲ್ಲಿಗೆ ಎಸ್ಕೇಪ್ ಆಗ್ತಾರೆ ಅನ್ನೋದನ್ನೇ ಕೇಳ್ತಾ ಇರೋದು. ಆ ವ್ಯಕ್ತಿ ತಾನಾಗೆ ಮುಂದೆ ಬಂದ ಸಂದರ್ಭದಲ್ಲಿ, ತಾನಾಗೆ ಇಂಥದ್ದೊಂದು ಗೋಜಲಿಗೆ ಸಿಕ್ಕಾಕೊಂಡಾಗ, ಸಮಸ್ಯೆ ಒಳಗಡೆ ಸಿಕ್ಕಾಕೊಂಡಾಗ, ಕಳೆಬರವನ್ನ ತೆಗೆದ ಬಳಿಕ ಯಾಕೆ ಆ ವ್ಯಕ್ತಿ ಎಸ್ಕೇಪ್ ಆಗ್ತಾರೆ ಅಥವಾ ಎಲ್ಲೋ ಓಡ್ ಹೋಗ್ಬಿಡ್ತಾರೆ? ಪೊಲೀಸ್ ಇಲಾಖೆ ಏನ್ ಮಾಡ್ತಿರುತ್ತೆ? ಆತ ಎಸ್ಕೇಪ್ ಆಗೋದಕ್ಕೆ ಹೇಗೆ ಅವಕಾಶವನ್ನು ಮಾಡ್ಕೊಡ್ತೀರಿ ನೀವು? ಏನ್ ಮಾಡ್ತಿರ್ತಾರೆ? ಇದು ಏನ್ ಅರ್ಥ ಆಗ್ತಿಲ್ಲಪ್ಪ, ಯಾಕೆ ಹಿಂಗ್ ಬರ್ತಾ ಇದೆ, ಯಾರ ನಿರ್ದೇಶನ ಇದು, ಒಂದು ಅರ್ಥ ಆಗ್ತಿಲ್ಲ. ಆ ಕಾರಣಕ್ಕಾಗಿ ಹೇಳ್ತಾರೆ ಒಂದು ಎಸ್ ಐ ಟಿ ರಚನೆ ಆಗ್ಲಿ, ಓರ್ವ ಖಡಕ್ ಅಧಿಕಾರಿ ಅನ್ನೋದಕ್ಕೆ ನೇಮಕ ಮಾಡಿದ್ರೆ ಇಂಥದ್ದು ಯಾವುದಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಹಾಗೆ ಸರಿಯಾದ ರೀತಿಯಲ್ಲಿ ಸಾಗತ್ತೆ. ಇದೇ ನಮ್ಮೆಲ್ಲರ ಪ್ರಶ್ನೆ. ಈ ಊಹಾಪೋಹ ಮತ್ತೊಂದು ಮಗದೊಂದು ಯಾವುದಕ್ಕೂ ಅವಕಾಶ ಮಾಡಿಕೊಡೋದು ಬೇಡ. ತುಂಬಾ ದಿನಗಳ ಕಾಲ ಇದನ್ನು ಎಳೆದು ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಸಾರ್ವಜನಿಕರ ನಡುವೆ ಹಾಗಂತೆ ಹೀಗಂತೆ ಇಂತಹ ಚರ್ಚೆಗೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ಎಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಅನ್ನ ಇಟ್ಟುಬಿಡಿ. ಎಸ್ ಐ ಟಿ ರಚನೆ ಆದ್ರೆ ಅದೆಲ್ಲವೂ ಕೂಡ ಸಾಧ್ಯ ಆಗತ್ತೆ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳಿಗೆ ಮತ್ತೆ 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 ಮನವಿಯನ್ನು ಸಲ್ಲಿಸ್ತಾ ಇದ್ದಿದ್ದು. ಜೊತೆಗೆ ಪೊಲೀಸ್ ಅಧಿಕಾರಿಗಳ ಆ ವಾದ ಅಥವಾ ಅವರ ಇದನ್ನ ನೋಡ್ತಾ ಇದ್ರೆ ಏನು ಕೂಡ ಅರ್ಥ ಆಗ್ತಿಲ್ಲಪ್ಪ. ಬ್ರೈನ್ ಮ್ಯಾಪಿಂಗ್ ಅಥವಾ ನಾರ್ಕೋ ಅನಾಲಿಸಿಸ್ ಆಗಬೇಕು ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಯಾರಿಗೆ ಬ್ರೈನ್ ಮ್ಯಾಪಿಂಗ್ ಮಾಡ್ತಾರೆ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಬ್ರೈನ್ ಮ್ಯಾಪಿಂಗ್ಗೆ ಆಗಲ್ಲ ಅಂತ ಸಾಕ್ಷಿದಾರ ಹೇಳ್ತಾ ಇಲ್ಲ. ಅವರು ಮೊದಲ ಪ್ರೆಸ್ ನೋಟ್ ಅಲ್ಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅಥವಾ ಮೊದಲೊಂದು ಪತ್ರ ಹರಿದಾಡಿತ್ತಲ್ಲ, ಸ್ಪಷ್ಟವಾಗಿ ಹೇಳಿದ್ದಾರೆ. ಬ್ರೈನ್ ಮ್ಯಾಪಿಂಗ್ ಸೇರಿದಂತೆ ಎಲ್ಲ ವೈಜ್ಞಾನಿಕ ಪರೀಕ್ಷೆಗಳಿಗೂ, ಕೇಳಿಸ್ಕೊಳ್ಳಿ ಒಂದಷ್ಟು ಜನ ಕಿವಿ ಅಗ್ಲ ಮಾಡ್ಕೊಂಡು ಕೇಳಿಸ್ಕೊಳ್ಳಿ, ಈಗಾಗಲೇ ಬಾಯಿ ಬಡ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದೀರಿ. ಬ್ರೈನ್ ಮ್ಯಾಪಿಂಗ್ ಯಾಕೆ ಒಪ್ತಿಲ್ಲ, ಬ್ರೈನ್ ಮ್ಯಾಪಿಂಗ್ ಯಾಕೆ ಒಪ್ತಿಲ್ಲ? ಬ್ರೈನ್ ಮ್ಯಾಪಿಂಗ್ ಅಂದ್ರೆ ಸುಮ್ ಸುಮ್ಮನೆ ಎಲ್ರಿಗೂ ಹೋಗಿ ಮಾಡೋದಲ್ಲ ಅದು. ಹಿಂದೆ ಸಾಕಷ್ಟು ಬಾರಿ ಮಾಡಿದ್ ಮಾತಾಡಿದ್ದೇನೆ, ಅದಕ್ಕೆ ನಾನು ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ, ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಆ ವ್ಯಕ್ತಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಎಲ್ಲಾ ವೈಜ್ಞಾನಿಕ ಪರೀಕ್ಷೆಗಳಿಗೂ ಕೂಡ ನಾನು ರೆಡಿ ಇದ್ದೇನೆ, ಆದರೆ ನೀವು ಆ ಸಮಾಧಿಯನ್ನ ಅಗೇರಿ ಮೊದಲು, ಒಂದಷ್ಟು ಸ್ಪಾಟ್ಗಳನ್ನ ತೋರಿಸ್ತೀನಿ, ಅಸ್ಥಿಪಂಜರವನ್ನ ಮೇಲೆತ್ತಿ, ಆ ನಂತರ ನೀವು ಯಾವ ಪ್ರಕ್ರಿಯೆಗೆ ಬೇಕಾದ್ರೂ ಕರೀರಿ, ರೆಡಿ ಇದ್ದೇನೆ. ಈಗ ಬ್ರೈನ್ ಮ್ಯಾಪಿಂಗ್ ಅಂದ್ರೆ ಈಗ ಯಾಕೆ ಬರಬೇಕು ನಾನು, ಇದ್ರ ಅವಶ್ಯಕತೆ ಏನಿದೆ, ಅದರ ಹಿಂದೆನೋ ಬೇರೆನಾದ್ರೂ ಇರಬಹುದು ಎನ್ನುವಂತ ಅನುಮಾನ ನಾನು ಕಾಡ್ತಾ ಇದೆ. ಆ ವ್ಯಕ್ತಿಗೆ ಅನುಮಾನ ಇರೋದು ಸಹಜ. ಯಾಕೆ ನೀನು ಅನುಮಾನ ಪಡ್ತೀಯಾ, ಯಾಕೆ ಹಾಗೆ ಹೀಗೆ ಅಂತ ನಾವ್ಯಾರು ಕೇಳೋದಿಕ್ಕೆ? ಆ ವ್ಯಕ್ತಿ ನೂರ ಎಂಟು ಅನುಮಾನಗಳಿರ್ತವೆ ಪೊಲೀಸ್ ಇಲಾಖೆ ಬಗ್ಗೆ, ಪೊಲೀಸರ ಕಾರ್ಯವೈಖರಿ ಬಗ್ಗೆ, ಅದ್ರಲ್ಲೂ ಕೂಡ ಪೊಲೀಸರು ಈಗ ನಡ್ಕೊಳ್ತಿರುವಂತಹ ರೀತಿಯ ಬಗ್ಗೆ ಸಾಕಷ್ಟು ಅನುಮಾನ ಸಹಜವಾಗಿದ್ದೇ ಇದೆ. ಈಗ ಯಾಕೆ ಬ್ರೈನ್ ಮ್ಯಾಪಿಂಗ್ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಕೇಳ್ತಿದ್ದಾರೆ. ಮೊದಲು ಇದನ್ನು ಅಗೀರಿ, ಆಮೇಲೆ ಬ್ರೈನ್ ಮ್ಯಾಪಿಂಗು, ನಾರ್ಕೋ ಅನಾಲಿಸಿಸ್ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಎಲ್ಲದಕ್ಕೂ ಕೂಡ ರೆಡಿ ಇದ್ದೇನೆ, ಎಲ್ಲ ರೀತಿಯಾದಂತಹ ತನಿಖೆಗೂ ಕೂಡ ನಾನು ಸಹಕಾರವನ್ನು ಕೊಡ್ತೇನೆ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ. ಎಲ್ಲ ಕಾರಣಗಳಿಗಾಗಿ ಒಂದು ಎಸ್ ಐ ಟಿ ಫಾರ್ಮ್ ಆಗಬೇಕಾಗಿದೆ. ಆದ್ರೆ ಮುಖ್ಯಮಂತ್ರಿಗಳಿಗೆ ಯಾಕೋ ಏನೋ ಗೊತ್ತಿಲ್ಲ, ಪ್ರಕರಣದ ಗಂಭೀರತೆ ಅರ್ಥ ಆಗಿಲ್ಲ. ಹಾಗೆ ಇನ್ನೊಂದು ವಿಚಾರ, ಕೇರಳದ ವಿಚಾರವೂ ಕೂಡ ಸಾಕಷ್ಟು ಕಡೆ ಪ್ರಸ್ತಾಪ ಆಗ್ತಾ ಇದೆ. ಒಂದು ಪ್ರೆಸ್ ನೋಟ್ ಕಾರಣಕ್ಕಾಗಿ ಕೇರಳ ಸರ್ಕಾರ ಯಾಕೆ ಹಸ್ತಕ್ಷೇಪ ಮಾಡಬೇಕು, ಅಲ್ಲಿ ಕಮ್ಯುನಿಸ್ಟರ ಸರ್ಕಾರ ಇದೆ, ಇಲ್ಲೇನೋ ಹುನ್ನಾರ ಇದೆ. ಅರ್ಥ ಮಾಡ್ಕೊಳ್ಳಿ ಪ್ರೆಸ್ ನೋಟನ್ನ.
ಅದನ್ನು ಓದಿ ಅದನ್ನು ತಿಳ್ಕೊಳ್ಳೋದನ್ನ ಮೊದಲು ಕಲ್ತ್ಕೊಳ್ಳಿ, ಆಮೇಲೆ ಬಾಯಿ ಬಡ್ಕೊಳ್ಳಿ. ಈಗ ವಕೀಲರು ಒಂದು ಅವಕಾಶವನ್ನ ಹೇಳ್ತಾ ಇದ್ದಾರೆ. ಕೇರಳದಿಂದಲೂ ಸಾಕಷ್ಟು ಜನ ಬರ್ತಾರಲ್ಲ ಅಲ್ಲಿಗೆ ಭಕ್ತರು, ಜೊತೆ ಕೇರಳ ಮಾಧ್ಯಮಗಳಲ್ಲೂ ಕೂಡ ನಿರಂತರವಾಗಿ ಸುದ್ದಿ ಪ್ರಸಾರ ಆಗ್ತಾ ಇದೆಯಲ್ಲ, ಕೇರಳ ಸರ್ಕಾರವೂ ಕೂಡ ಈ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಳೋಕೆ ಅವಕಾಶ ಇದೆ, ಅದಕ್ಕಿರುವಂತ ಹಾದಿ ಹೀಗೆ ಅಂತ ವಕೀಲರು ಕೇರಳ ಸರ್ಕಾರಕ್ಕೆ ಸಲಹೆ ಕೊಡ್ತಾ ಇದ್ದಾರೆ. ಕೇರಳ ಸರ್ಕಾರವೇ ಈಗ ಹಸ್ತಕ್ಷೇಪ ಮಾಡಿಲ್ಲ, ಅವರಿಗೊಂದು ಸಲಹೆ ಕೊಡ್ತಿದ್ದಾರೆ, ಹೀಗೆ ಮಾಡಬಹುದು ನೋಡಿ, ನಮ್ಮ ಸರ್ಕಾರ ಫೇಲ್ಯೂರ್ ಆಗಿದೆಯಲ್ಲ, ಈಗ ನಮ್ಮ ಸರ್ಕಾರ ಈ ವಿಚಾರವನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ, ಹೀಗಾಗಿ ಏನ್ ಮಾಡಬೇಕು? ಪಕ್ಕದಲ್ಲಿರುವಂತ ಕೇರಳ, ನಿಮ್ಮಲ್ಲಿ ಸಾಕಷ್ಟು ಭಕ್ತರು ಬರ್ತಾರೆ, ನಿಮ್ಮ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದೆ, ನೀವು ನೋಡಿ ಮಧ್ಯಪ್ರವೇಶ ಮಾಡೋಕ್ಕೊಂದು ಅವಕಾಶ ಇದೆ ಎನ್ನುವ ರೀತಿಯಲ್ಲಿ ವಕೀಲರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಬಂಧುಗಳೇ, ಇದು ಇನ್ನೂ ಹೇಳ್ತಾ ಹೋದ್ರೆ ಸಾಕಷ್ಟು ವಿಚಾರಗಳಿದ್ದಾವೆ. ಸದ್ಯಕ್ಕೆ ಪ್ರಕರಣದ ಪ್ರಗತಿ ಅಥವಾ ಇಲ್ಲಿಯವರೆಗೆ ಆಗಿರುವಂತಹ ತನಿಖೆ ನೋಡ್ತಾ ಇದ್ರೆ ಯಾಕೋ ಭರವಸೆ, ನಿರೀಕ್ಷೆ ಎಲ್ಲವೂ ಕೂಡ ಕಡಿಮೆ ಆಗೋದಕ್ಕೆ ಶುರುವಾಗಿದೆ. ಆರಂಭದಲ್ಲಿ ಸ್ವಲ್ಪ ನಿರೀಕ್ಷೆ ಜಾಸ್ತಿ ಇತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಕಾರಣಕ್ಕಾಗಿ, ಬಹಳ ದಕ್ಷ ಅಂತ ಹೇಳಿ ಹೆಸರನ್ನ ಮಾಡಿದ್ರು. ಆದ್ರೆ ಈಗ ಅದು ಏನಾಗ್ತಿದೆಯೋ ಗೊತ್ತಿಲ್ಲ. ವಕೀಲರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಕ್ಷಿದಾರನ ಪರ ವಕೀಲರು ಅವರು ಇನ್ನೊಂದಷ್ಟು ಹೆಜ್ಜೆ ಮುಂದೆ ಹೋಗೋದಕ್ಕೂ ಕೂಡ ರೆಡಿ ಆಗಿದ್ದಾರೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.